Hello.
Hi.
Good morning.
Very good morning.
Okay.
So we are back with Mysore first copy crepe silk sarees. So ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಕಂಪ್ಲೀಟ್ಲಿ ಫಸ್ಟ್ ಕಾಪಿ ಆಗಿರುತ್ತೆ, not second copy.
ಹ್ಞೂ.
ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ. ಪ್ರೈಸು ಅಷ್ಟೇ ಸ್ವಲ್ಪ ಜಾಸ್ತಿನೇ ಇದೆ.
ಹ್ಞೂ.
ಸೊ because ಇದನ್ನ ನೀವು ನೋಡ್ತಾ ಇದ್ರೇನೆ ಗೊತ್ತಾಗ್ಬಿಡುತ್ತೆ, ಇದು ನಿಜವಾದ ಮೈಸೂರು ಕ್ರೇಪ್ ಸಿಲ್ಕ್ ಹೇಗಿದೆಯೋ ಅದೇ ರೀತಿ ಕಾಣಿಸುತ್ತೆ.
ಎಕ್ಸಾಕ್ಟ್ಲಿ.
ಇದು ನಿಮ್ಗೇನು ಅಂತ ಫೀಲ್ ಆಗಲ್ಲ, ಇದು ಡ್ಯೂಪ್ಲಿಕೇಟ್ ಅಂತ ಏನು ಗೊತ್ತೇ ಆಗಲ್ಲ, ಆ ರೀತಿ ಇದೆ.
ಎಕ್ಸಾಕ್ಟ್ಲಿ.
ಸೊ ಅದಕ್ಕೆ ಬಾರ್ಡರ್ ನೋಡಿ, ಸೆರಗು ಈ ರೀತಿ ಬಂದಿರುತ್ತೆ, ಹಾಗೆ ಇದು ಬಂದು ಬ್ಲೌಸ್ ಬಂದಿರುತ್ತೆ.
ತುಂಬ ಚೆನ್ನಾಗಿದೆ. ಬಾರ್ಡರ್. ಹ್ಞೂ.
ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ಈ ರೀತಿ ಇರುತ್ತೆ ನೋಡಿ.
ಎಸ್. ಈ KSICಲಿಯನು ಗೋದಾವರಿ ಚೆಕ್ ಪ್ಯಾಟರ್ನ್ ಅಂತ ಬರುತ್ತೆ. This is exactly the same. ನಿನ್ನೆ ನಾನು ಆ್ಯಕ್ಚುಲಿ ಗೂಗಲ್ ಮಾಡಿ ನೋಡಿದೆ, ಸ್ವಲ್ಪ ರಿಸರ್ಚ್ ಮಾಡಿದೆ ಈ ಸ್ಯಾರೀಸ್ ಬಗ್ಗೆ. ಸೊ ಇದಕ್ಕೆ ಗೋದಾವರಿ ಚೆಕ್ಡ್ ಪ್ಯಾಟರ್ನ್ ಅಂತ ಹೇಳ್ತಾರೆ.
ಓಕೆ, ಸರಿ, ಇದು ಫಸ್ಟ್ ಕಾಪಿ ಆಗಿರುತ್ತೆ.
ಹ್ಞೂ.
ಸೊ ಹಾಗಾಗಿ ಪ್ರೈಸ್ ರೇಟ್ 3500.
ಓಕೆ. ಓಕೆ.
ಸೊ ನಿಮ್ಗೆ ಇದ್ರಲ್ಲೇನೆ ಪ್ರತಿ ಸೀರೆಯಲ್ಲೂ ಎಳೆ ಎಳೆಯಲ್ಲೂ ಡಿಫ್ರೆನ್ಸ್ ಇರುತ್ತೆ ಸ್ನೇಹಿತರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಹೇಳ್ತಾ ಇರೋದು. ಸೊ ಬಟ್ ಇದಂತೂ ಫೆಮಿಲಿಯರ್ ಸಿಲ್ಕ್ ಸ್ಯಾರಿ ಏನಿದೆ ಅದಕ್ಕೆ ಇದು ಸಿಮಿಲರ್ ಅನ್ಸುತ್ತೆ, ಏನು ನಿಮ್ಗೆ ಅಂತ ಫೀಲಲ್ಲೂ ಗೊತ್ತಾಗೋದಿಲ್ಲ.
ಹ್ಞೂ. ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ. ನೆನ್ನೆ ಎಲ್ಲರೂ ಸ್ಟಾಫ್ ಎಲ್ಲ ಮುಟ್ಟು ನೋಡ್ಬೇಕಾದ್ರೆ ಅದೇ ಹೇಳ್ತಾ ಇದ್ರು, ಇದೇನು ಮೈಸೂರು ಸಿಲ್ಕಾ ಅಂತ.
ಹೌದು ಹೌದು, ಗೊತ್ತೇ ಆಗೋದಿಲ್ಲ.
ಎಲ್ರಿಗೂ ಕನ್ಫ್ಯೂಸ್ ಆಗ್ತಿತ್ತು.
ಸೊ ಸೆಕೆಂಡ್ ಸ್ಯಾರಿ ನೋಡೋಣ.
ಹ್ಞೂ. Okay, done.
So ಇದು ಬಂದು ಸೆಕೆಂಡ್ ಸ್ಯಾರಿ. ನೀವು ಇಲ್ಲೇ ಬಂದು ತಗೊಳ್ತೀನಿ ಅಂದ್ರೂ ತಗೋಬೋದು. ಸೊ ನೀವು ಮುಟ್ ನೋಡಿದ್ರೆ ಆ ಕ್ವಾಲಿಟಿ ಮತ್ತೆ ಆ ಫೀಲ್ ಇದೆಯಲ್ಲ ಗೊತ್ತಾಗುತ್ತೆ. ಸೊ ಇದು ಸೆಕೆಂಡ್ ಸ್ಯಾರಿ. ನಾನು ಒಂದೊಂದೊಂದೊಂದು ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ.
ಹ್ಞೂ ಹ್ಞೂ
ಸೊ ಇದು ನೋಡಿ, ಬ್ಯೂಟಿಫುಲ್ ಕಾಂಬಿನೇಷನ್, ಆಲ್ಮೋಸ್ಟ್ ಸ್ವಲ್ಪ ಪೇಸ್ಟಲ್ ಶೇಡ್ಸ್ ಅಲ್ಲಿ ಇದೆ.
ಹ್ಞೂ. ಸೊ ಆಗಲೇ ನಾವು ನೋಡಿದ್ದು ಗ್ರೀನ್ ಇತ್ತು, ಈಗ ಬ್ಲೂ ಇದೆ.
ಗ್ರೀನ್ ಇತ್ತು, ಇದು ಬ್ಲೂ ಇದೆ, ಸ್ಕೈ ಬ್ಲೂ ಇದೆ
ಎಸ್.
ನೋಡಿ. ಇದು ಇನ್ನೂ ತುಂಬಾ ಚೆನ್ನಾಗಿದೆ, ಇದಂತೂ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣುತ್ತೆ.
ಬ್ರೈಟ್. ಎಸ್, ಚೆನ್ನಾಗಿದೆ. ಒಂಥರ ರಾಮ ಬ್ಲೂಗೆ ಮೆಜೆಂತಾ ಕಾಂಬಿನೇಷನ್.
ಹೌದು, ಇದು ನೋಡಿ ಪೇಸ್ಟ್ರಲ್ ಗ್ರೀನ್ಗೆ ರಾಮ ಬ್ಲೂ ಕಾಂಬಿನೇಷನ್,
ಹ್ಞೂ. ಎಸ್
ಲೈಮ್ ಯೆಲ್ಲೋಗೆ ಗ್ರೀನ್ ಕಾಂಬಿನೇಷನ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ.
ಎಸ್.
ಇದಂತೂ ಎವರ್ ಗ್ರೀನ್ ಕಲರ್ ಅಂತ ಹೇಳ್ಬೋದು. ರುದ್ರಾಕ್ಷ ಹೂಗೆ ರಾಮ ಗ್ರೀನ್ ಕಾಂಬಿನೇಷನ್.
ಹ್ಞೂ
ಸೊ ಇದೆಲ್ಲ ಎನಿ ಟೈಮ್ ಟ್ರೆಂಡಲ್ಲಿ ಇರುವಂಥ ಕಾಂಬಿನೇಷನ್, ಮತ್ತೆ ಇದೆಲ್ಲ ಟ್ರೆಡಿಷನಲ್ ಕಲರ್ ಆಗಿರೋದ್ರಿಂದ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ.
ಇದು ನೋಡಿ, ಇದು ಬ್ಯೂಟಿಫುಲ್ ಮೇಥಿ ಯೆಲ್ಲೋಗೆ ಗ್ರೀನ್ ಕಾಂಬಿನೇಷನ್, ಪಿಂಕ್ಗೆ ಮರೂನ್ ಕಾಂಬಿನೇಷನ್, ರಾಮ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್,
ಬ್ಯೂಟಿಫುಲ್ ಸ್ಯಾರಿ ಅನು. ಹ್ಞೂ. ಕಾಂಬಿನೇಷನ್. ರಾಮ ಗ್ರೀನ್ಗೆ ನೇವಿ ಬ್ಲೂ,
ಇದು ಮೆಜೆಂತಾ ಕಲರ್ಗೆ ರಾಮ ಗ್ರೀನ್ ಕಾಂಬಿನೇಷನ್.
ಮೆಜೆಂತಾಗೆ
ಇದೊಂಥರ ಎಲಿಫೆಂಟ್ ಸ್ಕಿನ್ ಕಲರ್ ಅಂತ ಹೇಳ್ಬೋದು, ಅಥವಾ ಸಿಮೆಂಟ್ ಕಲರ್ ಅಂತ ಹೇಳ್ಬೋದು.
ಸಿಮೆಂಟ್. ಹ್ಞೂ. Cement grey. ಹ್ಞೂ.
ಅದಕ್ಕೆ ರಾಮ ಗ್ರೀನ್ ಕಾಂಬಿನೇಷನ್. ಇದು ಅಷ್ಟೇ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ರೇರೆಸ್ಟ್ ಕಾಂಬಿನೇಷನ್.
ನಿಮ್ಗೆ ಯಾರು ಕೂಡ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಇದು ಡ್ಯೂಪ್ ಅಂತ, ಅಷ್ಟು ಕ್ವಾಲಿಟಿ ಇದೆ.
ಹ್ಞೂ ಹ್ಞೂ.
ಸೊ ಇದು ನೋಡಿ, ಬ್ಲೂಗೆ ಮೆಜಂತಾ ಕಾಂಬಿನೇಷನ್, ಅದಲ್ಲದೆ ಸ್ಟ್ರೈಪ್ಸ್ ಅಲ್ಲಿ ಇದೆ ನೋಡಿ.
ಎಸ್. ಮೆಜೆಂತಾ ಕಾಂಬಿನೇಷನ್. ಹ್ಞೂ.
ಫ್ಲೋರೆಸೆಂಟ್.
ಹೌದು, ನೋಡಿ, ಸ್ಟ್ರೈಪ್ಸ್ ಅಲ್ಲಿ ಈ ರೀತಿ ಬರುತ್ತೆ.
ಗ್ರೀನಿಗೆ.
ತುಂಬಾನೇ ಡೀಸೆಂಟ್ ಆಗಿದೆ ಕಲರ್ಸ್ ಎಲ್ಲ. ಸೊ ಇದು ಬಂದು Bentex border.
Wow, such a beautiful saree.
ಅಲ್ಲ?
Yes, this was my favourite saree.
So ಸ್ನೇಹಿತರೆ, ಇದರಲ್ಲಿ ತುಂಬಾ ಪ್ರೈಸ್ ಅಲ್ಲಿ ವೇರಿಯೇಷನ್ಸ್ ಇದೆ.
ಚೆನ್ನಾಗಿದೆ ಅಲ್ಲ ಅನು?
ಪ್ರತಿಯೊಂದು ಎಳೆ ಎಳೆಯಲ್ಲೂ ಪ್ರೈಸ್ ಡಿಪೆಂಡ್ ಆಗುತ್ತೆ. ನಾನು ಹೇಳ್ತಿದ್ದೀನಲ್ಲ, ಈವನ್ ಇದರಲ್ಲೇ ನಿಮ್ಗೆ ಕಡಿಮೆಗೂ ಸಿಗುತ್ತೆ, ಬಟ್ ಈ ಕ್ವಾಲಿಟಿ ಸಿಗೋದಿಲ್ಲ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price rate ₹3500, free shipping ಇರುತ್ತೆ. ಸೊ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ನೀವೇ ಬೇರ್ ಮಾಡಬೇಕಾಗತ್ತೆ ಔಟ್ಸೈಡ್ ಆಫ್ ಕರ್ನಾಟಕ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you.